ಎಲ್ಲರಿಗೂ ನಮಸ್ಕಾರ. ಇಂದ ನಿಂಗೋಗೆ ಕೋಲ್ಡ್ ಕಾಫಿ ಹೆಂಗೆ ಮಾಡೋದು ಹೇಳಿ ತೋರಿಸಿಕೊಡ್ತಾ ಇದ್ದೆ. ನಮಗೆ ಸಾಧಾರಣವಾಗಿ ಬಿಸಿ ಬಿಸಿ ಕಾಫಿ ಕುಡಿಯೋದು ಅಂದ್ರೆ ತುಂಬ ಇಷ್ಟ ಇರ್ತು. ಆದರೆ ಈ ಬೇಸಿಗೆಗಾಲದಲ್ಲಿ ಬಿಸಿ ಬಿಸಿ ಕಾಫಿ ಆಗಿರಲಿ, ಬಿಸಿ ಬಿಸಿ ಚಾಯ್ ಆಗಿರಲಿ ಕುಡಿಯೋದು ಹೇಳಿದರೆ ಒಂದು ಟೆನ್ಷನ್. ಹಾಗಾಗಿ ನಾನು ನಿಂಗೋಗೆ ಬಿಸಿ ಬಿಸಿಯ ಬದಲು ತಂಪಾಗಿ ಹೇಗೆ ಕಾಫಿಯ ಮಾಡೋದು ಹೇಳಿ ತೋರಿಸಿಕೊಡ್ತಾ ಇದ್ದೆ. ಹಾಗಾದ್ರೆ ಇಂದು ನಮ್ಮ ಕೋಲ್ಡ್ ಕಾಫಿ ರೆಸಿಪಿ ಹೇಗೆ ಮಾಡೋದು ಹೇಳಿ ನೋಡಿಡುವಪ್ಪ.
ಕಾಪಿ ಮಾಡಲಿ ನಮಗೆ ಸಾಧಾರಣವಾಗಿ ಕಾಫಿ ಪೌಡ್ರ್ ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಬ್ರೂವಿನ ಇನ್ಸ್ಟೆಂಟ್ ಕಾಫಿ ಪೌಡರ್ನ ತಗೊಂಡಿದ್ದೆ. 2 ರೂಪಾಯಿ ಪ್ಯಾಕೆಟಿನ 2 ಪ್ಯಾಕೆಟ್ ತಗೊಂಡಿದ್ದೆ. ಸಾಧಾರಣ 2 ಟೇಬಲ್ ಸ್ಪೂನಷ್ಟು ತಗೊಂಡಿದ್ದೆ. ಈಗ ಇದಕ್ಕೆ ರಜ್ಜೆ ಬಿಸಿನೀರು ಹಾಕಿ ಮಿಕ್ಸ್ ಮಾಡಿ ಮಡಿಕೊಂಬ. ಲಾಯ್ಕಕ್ಕಿದ್ದು ಡಿಕಾಕ್ಷನ್ ನನಗೆ ಆಯಕ್ಕು, ಹಾಗಾಗಿ ಈ ರೀತಿ ಮಾಡೋದು. ಇನ್ನು ನಿಂಗೆ ಬೇರೆ ಕಾಫಿ ಹುಡಿಯ ಉಪಯೋಗಿಸುತ್ತೆ ಹೇಳಿ ಆದರೆ ಅದರ ಮೊದಲೇ ನಿಂಗೆ ಕಾಫಿ ಪೌಡರ್ನೆಲ್ಲ ಹಾಕಿ ಡಿಕಾಕ್ಷನ್ ಎಲ್ಲ ಮಾಡಿ ಫಿಲ್ಟರ್ ಮಾಡಿ ಅದರ ತೆಗೆದು ರಜ್ಜತ್ತು ಫ್ರಿಜ್ಜಲ್ಲಿ ಮಡಿಗೆ ಹೊರ ತಂದರೂ ಸಾಕು. ಈಗ ಇದನ್ನು ಕರಲಿ ಮಡಗುತ್ತೆ. ಮತ್ತು ಒಂದು ಚೂರು ಹಾಲು ತಗೊಂಡಿದ್ದಿಲ್ಲಿ. ಹಾಲು ಗಟ್ಟಿ ಹಾಲಿದು ಹೇಳಿದರೆ ನಾವು ಮಂದ ಹಾಲು ಹೇಳ್ತಲ್ಲ ಆ ಹಾಲಿದು. ಅದರ ರಜ್ಜತ್ತು ಫ್ರೀಝರ್ಲಿ ಮಡಗಿದ್ದೆ. ಅಂದರೆ ನಮಗೆ ರಜ್ಜೆ ಗಟ್ಟಿ ಗಟ್ಟಿಯಾಗಿ ಸಿಕ್ಕುತ್ತು. ಹಾಗಿದ್ದರೆ ಮಾತ್ರ ಲಾಯ್ಕ ಅದರಲ್ಲಿ ನೊರೆ ಎಲ್ಲ ಬಂದು ಚೆಂದ ಆಯ್ತು ಕುಡಿಯುವಲ್ಲೆಲ್ಲ. ಹಾಗಾಗಿ ನಾನು ಅದರ ರಜ್ಜತ್ತು ಫ್ರೀಝರ್ಲಿ ಮಡಗಿದ್ದು. ಈಗ ಇದರನ್ನೋದೇ ಕರಲಿ ಮಡಗುತ್ತಾ ಇದ್ದೆ. ಇನ್ನೀಗ ನಾವೊಂದು ಮಿಕ್ಸಿ ಜಾರ್ನ ತಗೊಳ್ಳೇಕು. ಇದರಲ್ಲಿ ನಾವೀಗ ಗಟ್ಟಿ ಮಾಡಿದ ಹಾಲನ್ನ ಹಾಕಿಕೊಳ್ಳಬೇಕು. ಒಂದು ವೇಳೆ ಹಾಲು ಗಟ್ಟಿ ಮಾಡಲಿ ನಿಂಗೆ ಮರದ್ದು ಉಳಿದರೆ ಹಾಲುದೇ ಒಂದು ರಜ್ಜೆ ಐಸ್ ಕ್ಯೂಬನ್ನು ಹಾಕಿದರೆ ಸಾಕು. ಅದರೊಟ್ಟಿಗೆ ಈಗ ಮಾಡಿ ಮಡಗಿದ ಡಿಕಾಕ್ಷನ್ ಅನ್ನೋದೇ ಹಾಕಿಕೊಳ್ತಾ ಇದ್ದೆ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿಕೊಳ್ಳಬೇಕು. ಸಕ್ಕರೆ ರಜೆ ಜಾಸ್ತಿಯೇ ಬೇಕಾಯ್ತು, ಕಾರಣ ಅಂತ ಹೇಳಿದ್ರೆ ಇದೆಲ್ಲವೂ ತಂಪಾಗಿರ್ತಲ್ಲ, ಹಾಗಾಗಿ ರಜೆ ಜಾಸ್ತಿ ಬೇಕಾಯ್ತು. ಆಮೇಲೆ ಸಾಧಾರಣ 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೆ. ಇನ್ನೀಗ ಇದರ ಬ್ಲೆಂಡ್ ಮಾಡಿ ತಗೊಂಡು ಬರಬೇಕು. ನೋಡಿ ಯಾವ ಥರ ನಿಂಗೋಗಿಲ್ಲಿ ನೊರೆ ಕಾಣ್ತಾ ಇದ್ದೋಳಿ, ಒಳ್ಳೆ ನೊರೆ ನೊರೆಯಾಗಿ ಬತ್ತು. ಈಗ ನಾನು ಲಾಸ್ಟಿಂಗೆ ಐಸ್ ಕ್ರೀಮಿನ ಹಾಕುತ್ತಾ ಇದ್ದೆ. ವೆನಿಲ್ಲಾ ಐಸ್ ಕ್ರೀಮು 2 ಸ್ಕೂಪ್ ಹಾಕುತ್ತಾ ಇದ್ದೆ. ವೆನಿಲ್ಲಾ ಐಸ್ ಕ್ರೀಮ್ ಬೇಡ ಹೇಳಿದ್ದರೆ ಚಾಕ್ಲೇಟ್ ಐಸ್ ಕ್ರೀಮ್ ಹಾಕ್ಲಕ್ಕು, ಅದೆರಡು ಬಿಟ್ಟು ಬೇರೆ ಯಾವುದು ಹಾಕಿರೂ ಟೇಸ್ಟ್ ಬತ್ತಿಲ್ಲ. ಅದು ಹಾಕಿ ಒಂದು 5 ಸೆಕೆಂಡ್ ಇದರ ಬ್ಲೆಂಡ್ ಮಾಡಿ ತಗೊಂಡು ಬಂದೆ. ಈಗ ಇದರ ಒಂದು ಗ್ಲಾಸಿಂಗೆ ಹಾಕೊಳ್ತಾ ಇದ್ದೆ. ಇಲ್ಲಿ ನಾನು ಹಾಕುವಾಗ ನೊರೆ ಬೇರೆ ಕಾಫಿ ಬೇರೆ ಹಾಗೆ ಹಾಕುತ್ತಾ ಇಲ್ಲ, ಒಟ್ಟಿಗೆ ಹಾಕುತ್ತಾ ಇದ್ದೆ. ಅಂದರದೇ ನೊರೆ ಮೇಲೆ ನಿಲ್ಲುವು. ಈಗ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ಹಾಕಿದ್ದೆ. ಹಾಗೆ ನಾನು ಇದರ ಮೇಲೆಂದ ರಜೆ ಕಾಫಿ ಪೌಡರ್ ಹಾಕುತ್ತಾ ಇದ್ದೆ. ಕಾಫಿ ಪೌಡರ್ನ ಬದಲು ನಿಂಗೋಗೆ ಚಾಕ್ಲೇಟ್ ಸಿರಪ್ ಬತ್ತಲ್ಲ ಅದರನ್ನೋದೇ ಹಾಕ್ಯೊಂಬಲಕ್ಕು. ಚಾಕ್ಲೇಟ್ ಸಿರಪ್ ಅನ್ನೋದೇ ನಾನು ಹಾಕಿ ನೋಡಿದ್ದೆ, ಅದು ಟೇಸ್ಟ್ ಲೈಕ್ ಆಯ್ತು. ಈಗ ನಿಂಗೋಗಿ ಈ ಥರ ಟೆಕ್ಸ್ಚರು ಅಥವಾ ಇದರ ಹೇಗಿದ್ದೋಳಿ ತೋರಿಸುತ್ತಾ ಇದೆ ನೋಡಿ. ಈ ಗ್ಲಾಸ್ ನಿಂಗೆ ಆಡಿಸಿರೆ ಅದರ ಮೇಲೆ ಇಪ್ಪ ನೊರೆ ನೊರೆಯಾಗಿಯೇ ಅದು ಆಡಿಕೊಂಡಿರ್ತು, ಅದು ಮಿಕ್ಸ್ ಆಗುತ್ತಿಲ್ಲ. ಹಾಗೆ ನಿಂಗೆ ಒಂದು ಸ್ಪೂನ್ ಕೂಡ ಹಾಕಿದಲ್ಲಿ ತೋರಿಸುತ್ತೆ ಹೇಗೆ ನಮಗೆ ಕಾಣುತ್ತು, ಹೇಗೆ ನಾವು ಇದ್ದು ಇದು ಹೇಳಿ. ಇಲ್ಲೊಂದು ಸ್ಪೂನ್ ಹಾಕಿದ್ರೆ ನೋಡಿ ನಾವು ಐಸ್ ಕ್ರೀಮ್ ಎಲ್ಲ ತೆಗುವ ಹಾಗೆ ಬತ್ತು, ಲಾಯಕ್ ಇರ್ತಿದ್ರ ಟೆಕ್ಸ್ಚರು. ಹಾಗೆ ಇದರ ಹೀಗೆ ನಿಂಗೆ ತೆಗೆದು ಮಿಕ್ಸ್ ಮಾಡಿ ಕುಡಿಯವಲಕ್ಕು, ಸ್ಟ್ರಾ ಬೇಕಾದ್ರೂ ಉಪಯೋಗಿಸಲಕ್ಕು, ಇಲ್ಲ ಸ್ಪೂನ್ಲಿ ತೆಗೆದು ಕುಡಿಯೋಲಕ್ಕು, ಇಲ್ಲ ಹಾಗೆ ಉಪಯೋಗಿಸಲಕ್ಕು.
ಇಲ್ಲಿ ನಾನು ಐಸ್ ಕ್ರೀಮ್ ಹಾಕಿದ್ರೆ ನಿಂಗೆ ತೋರಿಸುತ್ತಾ ಇದ್ದೆ ನೋಡಿ. ಐಸ್ ಕ್ರೀಮ್ ಹಾಕಿದ್ರೆ ಐಸ್ ಕ್ರೀಮಿನ ಒಂದು ಟೇಸ್ಟ್ ನೊಟ್ಟಿಗೆ ಲಾಯ್ಕ್ ಆಯ್ತು. ಹಾಗೆ ನಾವು ಕುಡಿಯೋದ ಮೊದಲು ಇದರೊಂದು ಲಾಯ್ಕಕ್ಕೆ ಮಿಕ್ಸ್ ಮಾಡಿ ಎಂಬುದು ಒಳ್ಳೆಯದು. ಎಂತಕ್ಕೆ ಅದರ ಮೇಲೆ ಕಾಫಿ ಹುಡಿ ನಾವು ಹಾಕಿರ್ತಲ್ಲ, ಅದು ರಜ ಕೈಕೆ ಹಾಕು. ಅದೇ ರೀತಿ ನಿಮಗೆ ಚಾಕ್ಲೇಟ್ ಸಿರಪ್ ಹಾಕಿರೆ ಕೈಕೆ ಆಗ, ಅದು ಇನ್ನೊಂಚೂರು ಸೀವಾಗಿ ಒಂಥರ ಟೇಸ್ಟ್ ಬೇರೆ ಇಕ್ಕು. ನೋಡಿ, ಈಗ ಇಲ್ಲಿ ಲಾಯ್ಕ ಮಿಕ್ಸ್ ಮಾಡಿ ಕೊಟ್ಟಿದೆ. ಇನ್ನೀಗ ಇದರ ಕುಡಿಯವಲಕ್ಕು. ಐಸ್ ಕ್ರೀಮ್ ಇಂದರನ್ನೋದೇ ಹಾಗೆ ಮಾಡ್ಲಕ್ಕು. ಹಾಗೆ ನಾನು ಚಾಕ್ಲೇಟ್ ಸಿರಪ್ ಹಾಕ್ಲಕ್ಕೊಳ್ಳಿ ಹೇಳಿತಿದ್ದೆ, ಹಾಕಿ ಕೂಡ ತೋರಿಸುತ್ತೆ ನೋಡಿ. ಇದರ ಮೇಲಿನ ಚಾಕ್ಲೇಟ್ ಸಿರಪಿನ ಹೀಗೆ ಹಾಕ್ಯೊಂಬಲಕ್ಕು. ತುಂಬ ಲಾಯ್ಕ್ ಆಯ್ತು ಟೇಸ್ಟು. ನಿಂಗೆ ಒಂದು ಸರ್ತಿ ಮಾಡಿ ಕುಡಿದು ನೋಡಿ, ನನಗಂತೂ ತುಂಬ ಇಷ್ಟ ಇದು.
ಹಂಗಾರೆ ಇಂದ್ರನ ಕೋಲ್ಡ್ ಕಾಫಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿದೊಳಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಂಗಳ ಅಭಿಪ್ರಾಯವ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೊಬ್ಬಗೆ ಹೆಲ್ಪ್ ಆಕ್ಕೊಳ್ಳಿದ್ದರೆ ಅವರೊಟ್ಟಿಗೆ ಈ ವಿಡಿಯೋವ ಶೇರ್ ಮಾಡಿ, ಎನ್ನ ಸಪೋರ್ಟ್ ಮಾಡಿ. YouTube channel, Facebook page ಎಲ್ಲವನ್ನೂ ಫಾಲೋ ಮಾಡಲೇ ಮರೆಯಡಿ. ಹಾಗಾದ್ರೆ ಇನ್ನೊಂದು ವಿಡಿಯೋದೊಟ್ಟಿಗೆ ಇನ್ನೊಂದು ಬತ್ತೆ. ಅಲ್ಲಿಯವರೆಗೆ ನಮಸ್ಕಾರ.